Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮ ಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಶ್ರೀ ಜ್ಞಾನಯೋಗಾಶ್ರಮ ವಿಜಯಪುರದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಅಲ್ಲಮ ಪ್ರಭುದೇವರ ವಚನ ನಿರ್ವಚನ ಎನ್ನುವ ಪುಸ್ತಕದಲ್ಲಿ ಅಲ್ಲಮ ಪ್ರಭುಗಳ ವಚನಗಳ ವಿಶ್ಲೇಷಣೆ ಮಾಡಿದ್ದಾರೆ. ಜೊತೆಗೆ ಅದೇ ಪುಸ್ತಕದಲ್ಲಿ ಅಲ್ಲಮ ಪ್ರಭುಗಳ ಬಗ್ಗೆ ಅದ್ಭುತವಾದ ಮಾತುಗಳನ್ನು ಹೇಳಿದ್ದಾರೆ. ಆ ಸಾಲುಗಳನ್ನು ಓದಿದ ಮೇಲೆ ಈ ವಿಡಿಯೋ ನೋಡುತ್ತಿರುವ ತಮ್ಮೆಲ್ಲರಿಗೂ ಆ ಸಾಲುಗಳನ್ನು ತಲುಪಿಸಬೇಕು ಅಂತ ಅನ್ನಿಸ್ತು. ಈಗಾಗಲೇ ಇದನ್ನು ಓದಿದವರು ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅಲ್ಲಮ ಪ್ರಭುಗಳ ವಚನ ನಿರ್ವಚನ ಪುಸ್ತಕದಲ್ಲಿ ನುಡಿ ನಿವೇದನೆ ಕಾಲಂನಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಹೀಗೆ ಬರೆಯುತ್ತಾರೆ. ಹನ್ನೆರಡನೆಯ ಶತಮಾನ, ಭಕ್ತಿ ಬೆಳಸಿನ ಕಾಲ ಕರ್ನಾಟಕದಲ್ಲಿ. ಸಾವಿರಾರು ಶರಣರು, ಅವರ ಕೈಯಲ್ಲಿ ಕಾಯಕ, ಮನಸ್ಸಿನಲ್ಲಿ ಭಕ್ತಿ, ಮಾತಿನಲ್ಲಿ ಲಿಂಗಕಳೆ. ಅಲ್ಲಮ ಅವರ ಮಧ್ಯದ ಜ್ಞಾನಚಂದ್ರಮ, ಮಾಯೆ ಮುಟ್ಟದ ಮೈ, ಮೋಹ ಸೋಂಕದ ಹೃದಯ, ಮರವೆಯ ನರಿಯದ ಮತಿ, ದೇಹ ದೇವಾಲಯ, ಜೀವ ದೇವ. ಅವನು ಸಾಧಿಸದ ಯೋಗವಿಲ್ಲ. ಹಠದಲ್ಲಿ ಹಠಯೋಗಿ, ಮಂತ್ರದಲ್ಲಿ ಪ್ರಣವಸಿದ್ಧ, ಧ್ಯಾನದಲ್ಲಿ ಅನಿಮಿಷ, ಲಿಂಗ ಮಾರ್ಗದಲ್ಲಿ ಶಿವಯೋಗಿ, ಕಣ್ಣಿನಲ್ಲಿ ಕಾರುಣ್ಯ, ನಡೆಯಲ್ಲಿ ನಿಶ್ಚಿಂತತೆ, ಪ್ರಸನ್ನತೆಯೇ ಮೂರ್ತಿಗೊಂಡ ಮಹಾಂತ. ದೇಶ ದೇಶಾಂತರ ಸುತ್ತಿದ, ಜನಮನದ ಕಾಳಿಕೆ ಕಳೆದ, ಸಾಧಕರಿಗೆ ಸತ್ಯದ ಸುಮಾರ್ಗ ತೋರಿದ, ತಪಸ್ವಿಗಳ ಮದ ಮಂಜನ್ನು ಚದುರಿಸಿದ, ಜ್ಞಾನದ ಮಹಿಮೆಯ ಎಲ್ಲೆಲ್ಲೂ ಮೆರೆದ. ಅವನ ಹಿರಿಮೆಯನ್ನು ಶರಣರ ಮಾತುಗಳಲ್ಲಿಯೇ ಕಾಣಬೇಕು. ಅವನು ಘನಕ್ಕೆ ಘನ ಮಹಿಮ, ಭುವನ ಹದಿನಾಲ್ಕರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿ, ಅನುಪಮ ಚರಿತ, ಬಟ್ಟ ಬಯಲು ಗಟ್ಟಿಗೊಂಡ ನಿಲುವು, ಮಾತಿಂಗೆ ಅಳವಡದ ಮಹಿಮ, ಸ್ಥೂಲ ಕಂಥೆ, ಸೂಕ್ಷ್ಮ ಟೊಪ್ಪರ, ಸತ್ಯದಂಡ, ಶಾಂತಿ ಭಸಿತ, ಸುಚಿತ್ತ ಮಣಿ, ತತ್ವ ಕರ್ಪೂರ, ವೈರಾಗ್ಯ ಹಾವುಗೆ ದೃಢಮನವು ಕೌಪೀನ, ಆಚಾರವೇ ಕಂಕಣ, ಕ್ಷಮೆ ದಯವೇ ಕರ್ಣಕುಂಡಲ, ಜಗತ್ಪಾವನ ಮೂರ್ತಿ ನಿಜ ಸುಖದ ಇರವು. ಅಲ್ಲಮನ ಅಪರೂಪದ ಅನುಭಾವವು ವಚನಗಳಲ್ಲಿ ಸೂರೆಗೊಂಡಿದೆ. ವಚನಗಳು ಸಾವಿರಾರು, ಆಳಕ್ಕೆ ಆಳ, ವಿಸ್ತಾರಕ್ಕೆ ವಿಸ್ತಾರ, ಎತ್ತರಕ್ಕೆ ಎತ್ತರ ಆ ವಚನಗಳ ಒಳಭಾವ. ಮಾತಿಂಗೆ ಮೀರಿದ ಅನುಭೂತಿ, ಅದಕ್ಕೆ ತಕ್ಕ ಭಾಷೆ, ಶಬ್ದಗಳಲ್ಲಿ ಸೊಬಗು ಸವಿ, ಅಭಿವ್ಯಕ್ತಿಯಲ್ಲಿ ಅಲಂಕಾರ, ಬೆಡಗು ಬಿನ್ನಾಣ, ಸುಂದರವಾದ ರೂಪಕಗಳು, ಸುಸೂಚ್ಯವಾದ ಚಿತ್ರಣಗಳು, ಕವಿಗಳೂ ಮಂತ್ರಮುಗ್ಧರಾಗಬೇಕು ಅಂಥ ಕಥನ ವೈಖರಿ. ತತ್ವ ಜ್ಞಾನ, ತತ್ವಾನುಭವ ಹಾಗೂ ಕಾವ್ಯ ಮಾಧುರ್ಯ ಒಂದಾಗಿ ಹರಿದಿವೆ ನುಡಿಗಡಣದಲ್ಲೆಲ್ಲ. ಇವು ಅಲ್ಲಮ ಪ್ರಭುಗಳ ಕುರಿತಾಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಮಾತುಗಳು. ಎಷ್ಟು ಸಲ ಓದಿದರೂ, ಎಷ್ಟು ಸಲ ಕೇಳಿದರೂ ಬೇಸರವಾಗದ ವರ್ಣನೆ ಮತ್ತು ಅದ್ಭುತವಾದ ಪದಜೋಡಣೆ. ಆತ್ಮೀಯರೇ, ಬನ್ನಿ ವಚನ ವಿಶ್ಲೇಷಣೆಗೆ ಹೋಗೋಣ. ವಚನ ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಭಾವ ಹೀಗಿದೆ: ಶಿಲೆಯೊಳಗೆ ಅಗ್ನಿಯಿದೆ ಅದೃಶ್ಯವಾಗಿ, ಜಲದೊಳಗೆ ಪ್ರತಿಬಿಂಬವಿದೆ ಅಲಿಪ್ತವಾಗಿ, ಬೀಜದೊಳಗೆ ವೃಕ್ಷವಿದೆ ಅವ್ಯಕ್ತವಾಗಿ, ಶಬ್ದದೊಳಗೆ ನಿಶ್ಶಬ್ದವಿದೆ ಅಭೇದ್ಯವಾಗಿ. ಅದರಂತೆ ಶರಣನಲ್ಲಿ, ಸಕಲ ಜೀವ ಜಂತುಗಳಲ್ಲಿ ಹಾಗೂ ಅತ್ಯಂತ ವಿಸ್ತಾರವಾದ ವಿಶ್ವದಲ್ಲಿ ಪರಶಿವನು ನೆಲೆಸಿದ್ದಾನೆ. ಅವನು ಎಲ್ಲದರ ಆತ್ಮ. ಅವನು ಅದೃಶ್ಯ, ಅಲಿಪ್ತ, ಅವ್ಯಕ್ತ ಹಾಗೂ ಅಭೇದ್ಯ. ಇಂದ್ರಿಯಗಳು ಅವನನ್ನು ಕಾಣವು. ಯಾವುದೇ ವಸ್ತುವಿನಿಂದ ಅವನು ಲಿಪ್ತನಾಗ. ಗುಣಗಳಾಗಲಿ ಕ್ರಿಯೆಗಳಾಗಲಿ ಅವನಲ್ಲಿ ಇಲ್ಲವಾಗಿ ಅವನು ಸದೈವ ಅವ್ಯಕ್ತ. ಅಷ್ಟೇ ಏಕೆ, ಅವನನ್ನು ಅವನ ನಿಲುವನ್ನು ಭೇದಿಸುವ ಶಕ್ತಿ ಯಾವ ಶಸ್ತ್ರಗಳಿಗೂ ಯಾವ ಶಬ್ದಗಳಿಗೂ ಇಲ್ಲ. ಅವನು ಮನ ಬುದ್ಧಿಗಳನ್ನು ಮೀರಿದ ಪ್ರಶಾಂತ ತತ್ವ. ಇನ್ನು ಈ ವಚನದ ಸಾಲುಗಳ ಅರ್ಥವನ್ನು ನೋಡೋದಾದರೆ, ಶಿಲೆಯೊಳಗಣ ಪಾವಕನಂತೆ ಅಂದರೆ ಶಿಲೆಯಲ್ಲಿ ಅಗ್ನಿ ಅಡಗಿದೆ ಗೂಢವಾಗಿ, ಹಾಗೆ ಮಹತ್ಪಿಂಡನಾದ ಚಿದಗ್ನಿ ರೂಪನಾದ ಪರಮಾತ್ಮನು ಜಡ ಜಗತ್ತಿನಲ್ಲಿ ಗೂಢವಾಗಿ ನೆಲೆಸಿದ್ದಾನೆ ಅಂತ ಅರ್ಥ. ಉದಕದೊಳಗಣ ಪ್ರತಿಬಿಂಬದಂತೆ ಅಂದರೆ ಜಲದಲ್ಲಿ ಪ್ರತಿಬಿಂಬವಿದೆ, ಆದರೆ ಆ ಜಲದ ಗುಣದೋಷಗಳು ಆ ಪ್ರತಿಬಿಂಬಕ್ಕೆ ಅಂಟೋದಿಲ್ಲ, ಅದು ನಿರ್ಲಿಪ್ತ. ಹಾಗೆಯೇ ಚಲನಶೀಲವಾದ ಪ್ರಪಂಚದಲ್ಲಿ ಪರಮಾತ್ಮನಿದ್ದಾನೆ. ಪ್ರಪಂಚದ ಯಾವ ಗುಣದೋಷಗಳು ಅವನಿಗೆ ಅಂಟಲಾರವು. ಅವನು ಅಷ್ಟು ನಿರ್ಲಿಪ್ತ, ನಿಷ್ಪ್ರಪಂಚ. ಬೀಜದೊಳಗಣ ವೃಕ್ಷದಂತೆ ಅಂದರೆ ಚಿಕ್ಕದಾದ ಬೀಜದಲ್ಲಿ ಬೃಹತ್ತಾದ ವೃಕ್ಷ ಅಡಗಿದೆ. ಬೀಜವು ವ್ಯಕ್ತವಾದರೆ ಅದರೊಳಗಿರುವ ವೃಕ್ಷವು ಅವ್ಯಕ್ತ. ಹಾಗೆ ದೇಹಾದಿ ಸಂಗತನಾದ ವೃಷ್ಟಿ ಜೀವಾತ್ಮನಲ್ಲಿ ಮಹದ್ರೂಪನಾದ ದೇವನು ನೆಲೆಸಿದ್ದಾನೆ ಅವ್ಯಕ್ತನಾಗಿ. ಶಬ್ದದೊಳಗಣ ನಿಶ್ಶಬ್ದದಂತೆ ಅಂದರೆ ಶ್ರವಣೇಂದ್ರಿಯ ಗ್ರಾಹ್ಯವಾದ ಶಬ್ದದೊಳಗೆ ಶಬ್ದದ ಹಿಂದೆ ಅಗ್ರಾಹ್ಯವಾದ ನಿಶ್ಶಬ್ದ ವ್ಯಾಪಿಸಿದೆ. ಅದು ಬಯಲಿನಂತೆ, ಅದು ಮಹಾಮೌನ. ಶಬ್ದದ ತೆರೆಗಳು ಆ ನಿಶ್ಶಬ್ದ ಆಗಸದಿ ಏಳುತ್ತವೆ, ಅಡಗುತ್ತವೆ. ಆದರೆ ಆ ಶಬ್ದಗಳಿಂದ ನಿಶ್ಶಬ್ದತೆಗೆ ಯಾವ ಬಾಧೆಯೂ ಇಲ್ಲ. ಎಂಥ ಭಯಂಕರ ಶಬ್ದವಾದರೇನು, ಅದು ನಿಶ್ಶಬ್ದತೆಯನ್ನು ತಿಲಮಾತ್ರವೂ ಭೇದಿಸಲಾರದು. ಹಾಗೆ ಪರಮಾತ್ಮನು ನಿಶ್ಶಬ್ದ ಬ್ರಹ್ಮ. ಜಗತ್ತಿನಲ್ಲಿ ಕಾಣಬರುವ ಎಲ್ಲ ಶಬ್ದಗಳು, ಭಾವಗಳು, ಆಲೋಚನೆಗಳು, ವಿಚಾರಗಳು ಕ್ಷಣಕಾಲ ತೋರಿ ಅಡಗುವ ತರಂಗಗಳು. ಅವುಗಳ ಹಿನ್ನೆಲೆಯಲ್ಲೆಲ್ಲ ಪರಮಾತ್ಮನ ಮೌನ ಅಸ್ತಿತ್ವ. ಲಕ್ಷಾಂತರ ನಕ್ಷತ್ರಗಳು ಸೃಷ್ಟ ಸೃಷ್ಟವಾದರೇನು, ವಿಸ್ಫೋಟಿಸಿ ನಷ್ಟವಾದರೇನು, ಆ ನಿಶ್ಶಬ್ದತೆ ನಿಶ್ಶಬ್ದತೆಯೇ. ಗುಹೇಶ್ವರ ನಿಮ್ಮ ಶರಣ ಸಂಬಂಧ ಅಂದರೆ ನಿಮ್ಮ ಅಂದರೆ ಇಲ್ಲಿ ಪರಮಾತ್ಮನ ಅಂತ ಅರ್ಥ. ಶರಣ ಅಂದರೆ ಅರಿಯಲೆಳಸುವವ, ಅರಿತು ಜ್ಞಾನಿಯಾಗಲಿರುವವ ಅಂತ ಅರ್ಥ. ಸಂಬಂಧ ಅಂದರೆ ಎರಡರ ಸಾಂಬಂಧಿಕ ನಿಲುವು. ಪರಮಾತ್ಮನು ವಿಶ್ವದಲ್ಲಿ ಜೀವ ಸೃಷ್ಟಿಯಲ್ಲಿ ನೆಲೆಸಿದ ರೀತಿ. ಈ ಶರಣ ಪದವು ಸಕಲ ಜೀವಜಂತುಗಳನ್ನೂ ಸಮಸ್ತ ಸೃಷ್ಟ ಜಗತ್ತನ್ನೂ ನಿರ್ದೇಶಿಸುತ್ತದೆ. ಪರಶಿವನಲ್ಲಿ ಪ್ರಪ್ರಥಮದಲ್ಲಿ ಕಾಣಬಂದ ಅಸ್ಮಿತಾ ಸ್ಫುರಣೆಗೆ ಶರಣ ಎಂಬ ಹೆಸರಿದೆ. ಇದುವೇ ಸೃಷ್ಟಿಯ ಪ್ರಥಮ ತತ್ವ. ಆದ್ದರಿಂದ ಶರಣ ಪದವು ಸಮಸ್ತ ವಿಶ್ವದರ್ಶಕ. ಪರಮಾತ್ಮನಿಗೆ ಮಹತ್ಪಿಂಡ ಎಂಬ ನಾಮ. ಆ ಮಹತ್ಪಿಂಡದ ನಾಲ್ಕು ಲಕ್ಷಣಗಳನ್ನು ಈ ವಚನದಲ್ಲಿ ಹೇಳಿದೆ. ಅವು ಅದೃಶ್ಯ, ನಿರ್ಲಿಪ್ತ, ಅವ್ಯಕ್ತ ಮತ್ತು ಅಭೇದ್ಯ. ಈ ವಚನ ಮತ್ತು ಅದರ ಅರ್ಥವನ್ನು ಅರಿತುಕೊಂಡಾಗ ಶ್ರೀ ಸಿದ್ದೇಶ್ವರಸ್ವಾಮೀಜಿಗಳು allamaprabhuಗಳನ್ನು ಜ್ಞಾನಚಂದ್ರಮ ಅಂತ ಯಾಕೆ ಕರೆದ್ರು ಅನ್ನೋದು ಈ ವಚನದ ಅರ್ಥದ ಮೂಲಕ, ಈ ವಚನಗಳನ್ನು ಓದಿದಾಗ ನಮಗೆ ಅನಿಸುತ್ತೆ. ಅಂದರೆ ಇಂಥ ಜ್ಞಾನ ಯೋಗಿಯ ಇನ್ನಷ್ಟು ವಚನಗಳ ಓದು ಮತ್ತು ಅರ್ಥವನ್ನು ತಿಳಿದುಕೊಳ್ತಾ ಹೋದ ಹಾಗೆ ಅವರ ಜ್ಞಾನದ ಕಿರಣಗಳು ನಮ್ಮನ್ನು ಸೋಂಕೋದರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತಾ ಇನ್ನಷ್ಟು ವಚನಗಳ ವಿಶ್ಲೇಷಣೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶರಣು ಶರಣಾರ್ಥಿ.